ಬಂಧುಗಳೇ, ಬೆಳಗಿನ ಸೂರ್ಯೋದಯದ ಶುಭೋದಯಗಳು. ಇವತ್ತು ಏನು ಹೇಳ್ತೀನಪ್ಪ ಅಂದರೆ, ಮಕ್ಕಳು ಏನು ಬೇಕಾದರೂ ಮಾಡ್ತಾರೆ ಅನ್ನೋದಕ್ಕೆ ಒಂದು ನಿದರ್ಶನ ಐತೆ. ದೃಢ ನಿರ್ಧಾರ ಅನ್ನೋದು ಮಾಡಿದ್ರೆ ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು. ಹಿಂಗೆ ಒಂದು ಊರಲ್ಲಿ ಪೂಜಾರಿ ಇರ್ತಾನೆ. ಈಶ್ವರನ ದೇವಸ್ಥಾನಕ್ಕೆ ಪೂಜೆ ಮಾಡ್ತಾ ಇರ್ತಾನೆ. ಈಶ್ವರನ ದೇವಸ್ಥಾನದಲ್ಲಿರೋದು ಲಿಂಗ. ಆ ಲಿಂಗಕ್ಕೆ ಪೂಜೆ ಮಾಡ್ತಾನೆ, ಡೈಲಿ ನೈವೇದ್ಯ ಮಾಡ್ತಾ ಇರ್ತಾನೆ. ಒಂದಿನ ಏನಾಯ್ತದೆ, ಅವನಿಗೆ ಹುಷಾರಿಲ್ದೇ ಮನಿಕೊಬಿಡ್ತಾನೆ. ಮ್ಯಾಕೆ ಕೇಳೋಕಾಯ್ತಾ ಇರೋದು, ಜ್ವರ ಬಂದ್ಬಿಟ್ಟಿರ್ತದೆ. ಅವತ್ತು ಮಗ ಚಿಕ್ಕ ಒಂದು 8-9 ವರ್ಷದ ಹುಡುಗ ಹೋಯ್ತಾನೆ. ಅವ್ರ ತಾಯಿ ಹೇಳ್ತಾಳೆ, ನಿಮ್ಮ ಅಪ್ಪಂಗೆ ಹುಷಾರಿಲ್ಲ, ನೀನು ತಗೊಂಡೋಗಿ ಪೂಜೆ ಮಾಡಿ ನೈವೇದ್ಯ ಕೊಟ್ಬಿಟ್ಟು ಬಾ ದೇವ್ರಿಗೆ ಅಂತ ಹೇಳ್ತಾನೆ. ಹೇಳ್ತಾಳೆ ತಾಯಿ. ಹೇಳ್ದಾಗ ಆ ಹುಡುಗ ಹೋಯ್ತಾನೆ, ಎಲ್ಲ ಅಭಿಷೇಕ ಮಾಡಿ ಪೂಜೆ ಮಾಡಿ ನೈವೇದ್ಯ ಮಡಗ್ತಾನೆ. ದೇವ್ರು ಬಂದು ತಿಂತದೆ ಅಂತೇಳಿ. ಪಾಪ ಗೊತ್ತಿಲ್ಲ, ಅವರಪ್ಪ ಏನು ಮಾಡ್ತಿದ್ದ ಗೊತ್ತಿಲ್ಲ ಪ್ರಸಾದವ. ಹಂಗಿಟ್ಟಾಗ ದೇವರು ಬರ್ನಿಲ್ಲ. ಕಾಯ್ತಾನೆ ಕಾಯ್ತಾನೆ, ಎಷ್ಟೊತ್ತು ಕಾಯ್ತಾನೆ, ಒಂದು ಅರ್ಧ ಗಂಟೆ, 1 ಗಂಟೆ, 2 ಗಂಟೆ, 2 ಗಂಟೆ, 3 ಗಂಟೆ ಕಾಯ್ತಾನೆ, ಬರ್ನಿಲ್ಲ. ಓ, ಯಾಕೋ ನಾನು ಎಲ್ಲೋ ತಪ್ಪಾಗಿ ಪೂಜೆ ಮಾಡಿದ್ದೀನೇನೋ ಅಂಥೇಳಿ ಕೇಳ್ಕೊತಾನೆ. ನಾನು ತಪ್ಪಾಗಿ ಪೂಜೆ ಮಾಡಿದರೆ ಕ್ಷಮಿಸು ಬಾ, ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೇ ಮಾಡಿರೋ ಏನಾದ್ರು ತಪ್ಪಾಗಿದ್ದರೆ ಬಾ, ಹೇಳ್ಬಿಟ್ಟು ಹೋಗು, ಇನ್ನು ನಾಳೆಯಿಂದ ನಾನು ಅದೇ ಥರ ಮಾಡ್ತೀನಿ ಅಂತೆಲ್ಲ ಕೇಳ್ಕೊತಾನೆ. ಬರ್ನಿಲ್ಲ. ಆಗ ಬೇಜಾರಾಗಿ ನಾನೆಲ್ಲ ತಪ್ಪು ಮಾಡಿದ್ದೀನಿ ಅಂದ್ಬಿಟ್ಟು ಆ ಶಿವಲಿಂಗಕ್ಕೆ ತಲೆ ಹೊಡ್ಕೊಬಿಡ್ತಾನೆ, ಹೊಡಿತಾ ಇರ್ತಾನೆ. ನೀನು ಬಂದು ತಿಂದರೆ ನಾನು ಮನೆಗೆ ಹೋಗ್ತೀನಿ, ಇಲ್ಲಾಂದರೆ ನಾನು ಇಲ್ಲೇ ಹೊಡ್ಕೊಂಡು ಸತ್ತೋಯ್ತೀನಿ ಅಂತೇಳಿ. ಆಗ ಈಶ್ವರ ಪ್ರತ್ಯಕ್ಷ ಆಗಿ ಆ ಪ್ರಸಾದ ಊಟ ಮಾಡ್ತಾನೆ. ನೀನು ಯಾಕೆ ಬರ್ನಿ, ಊಟ ಎಲ್ಲ ನೈವೇದ್ಯ ಆದಮೇಲೆ ಕೇಳ್ತಾನೆ, ಆ ಮಗು ಕೇಳ್ತದೆ, ಯಾಕೆ ಬರ್ನಿಲ್ಲ ನೀನು, ನಮ್ಮ ಅಪ್ಪ ಪೂಜೆ ಮಾಡಿದಾಗ ಮಾತ್ರ ನೀನು ಬರ್ತಿದ್ದೆ, ಬಂದು ತಿನ್ಕೊಂಡು ಹೋಯ್ತಿದ್ದಂತೆ, ಇವತ್ತು ಯಾಕೆ ಬರ್ಲಿಲ್ಲ ನೀನು ಅಂತ ಕೇಳ್ತಾನೆ. ಆಗ ಭಗವಂತ ಈಶ್ವರ ಹೇಳ್ತಾನೆ, ಇಲ್ಲಪ್ಪ, ನಾನಲ್ಲ ತಿಂತಿದ್ದವನು, ನಿಮ್ಮ ಅಪ್ಪನೇ ತಿನ್ಕೊಬತ್ತಿದ್ನ, ನನ್ನ ಹೆಸ್ರು ಹೇಳಿ ನನಗೆ ತೋರಿಸ್ಬಿಟ್ಟು ಅವ್ನು ತಿನ್ಕೊಂಬತ್ತಿದ್ನ, ಹಂಗಾಗಿ ನಾನು ಯಾವತ್ತೂ ಬಂದಿರ್ಲಿಲ್ವಲ್ಲ, ನಾನು ಹಂಗೆ ಇವತ್ತು ಬರ್ಲಿಲ್ಲ ಕಣಪ್ಪ ಅಂತ ಹೇಳ್ತಾನೆ. ಓಹೋ, ಹಿಂಗೆ ಸುಳ್ಳು ಹೇಳ್ತಿದ್ನಾ ಅಂತ ಹೇಳಿ ಮನೆಗೆ ಹೋಗಿ ತಾಯಿ ಜೊತೇಲಿ ಹೇಳ್ತಾನೆ, ಹಿಂಗೆ ಹಿಂಗೆ ಮಾಡ್ಕೊಬತ್ತಿದ್ನಂತೆ ಅಪ್ಪ, ದೇವರು ಇವತ್ತು ನನಗೆ ಪ್ರತ್ಯಕ್ಷ ಆಗಿದ್ನ ಅಂತ ಹೇಳ್ತಾರೆ. ತಾಯಿಗೆ ನಂಬೋಕ್ಕೆ ರೆಡಿ ಇಲ್ಲ. ಆವಾಗ ಆ ತಾಯಿ ಹೊಡಿತಾಳೆ, ಅಪ್ಪನ ಮೇಲೆ ಸುಳ್ಳು ಹೇಳ್ತೀಯ ನೀನು, ಹಂಗೆಲ್ಲ ಮಾಡ್ತಾರಾ ಅಂಥೇಳಿ. ಆಗ ಗಂಡನ್ನು ಕರೆದು ಕೇಳ್ತಾಳೆ, ಏನಿದು ಹಿಂಗಂತ. ಹೌದು, ನಾನು ನಿಜ, ನಾನು ಹಿಂಗೆ ಮಾಡ್ತಿದ್ದೆ, ದೇವರು ಪ್ರತ್ಯಕ್ಷವಾಗಿ ಬರ್ನಿಲ್ಲ, ನಾನು ಯಾವತ್ತೂ ನೋಡಲಿಲ್ಲ, ನೋಡೋನೆ ಅಂದರೆ ನನ್ನ ಮಗನೇ ಪುಣ್ಯ ಮಾಡಿದವನು ಅಂತ ಗಂಡನೂ ಒಪ್ಕೊತಾನೆ.
ಆಮೇಲೆ ಇನ್ನೊಂದು ದೃಢ ನಿರ್ಧಾರ ಅಂದರೆ ಯಾವ ಥರ ಇರಬೇಕು ಅಂತಂದರೆ, ಅರ್ಜುನ ತಪಸ್ಸು ಮಾಡಿ ಪಾಶುಪತಾಸ್ತ್ರವನ್ನು ಪಡ್ಕೊ ಬಂದನಂತೆ. ಬಂದು ಧರ್ಮರಾಯಂಗೆ ಹೇಳಿದ್ನಂತೆ ಅಣ್ಣಂಗೆ, ಅಣ್ಣ ನಾನು ಹಿಂಗೆ ಈಶ್ವರನ ಹತ್ರದಿಂದ ಪಾಶುಪತಾಸ್ತ್ರ ತಗೊಬಂದಿದ್ದೀನಿ ನೋಡು ಅಂತ ತೋರ್ಸಿದ್ನಂತೆ. ಆಗ ಭೀಮ ಏನು ಮಾಡಿದ್ನಂತೆ, ದಪ್ಪಗಿರೋದೊಂದು ಹಲ್ಸಿನ ಹಣ್ಣು ಹೊತ್ಕೊ ಬಂದಂತೆ. ಬಂದ್ಬಿಟ್ಟು, ಅಣ್ಣ ನೋಡು ಹಲ್ಸಿನ ಹಣ್ಣು ಎಷ್ಟು ದಪ್ಪ ಅದ, ಎಲ್ಲರೂ ತಿಂದು ಇನ್ನೂ ಮಿಕ್ತದೆ ಕಣಣ್ಣ ಅಂತ ಹೇಳಿದ್ನಂತೆ. ಅಯ್ಯೋ ಹೊಟ್ಟೆ ಹಾಳ ಭೀಮ, ನಿನ್ಗೆ ಇದೇ ಉಣ್ಣೋದು ತಿನ್ನೋದೇ ಬತ್ತೆ, ಇನ್ನೇನು ಬರ್ನೇ ಇಲ್ವೇ ನಿನಗೆ ಅಂತಂದಂತೆ. ಯಾಕಣ್ಣ ಏನಾಯಿತು ಅಂತ ಕೇಳಿದ್ನಂತೆ. ಆಗ ನೋಡಿ ಇಲ್ಲಿ ಅರ್ಜುನ ನಿನ್ನ ತಮ್ಮ ಈಶ್ವರನ ಹತ್ರ ತಪಸ್ ಮಾಡಿ ಈಶ್ವರನ ಹತ್ರ ಪಾಶುಪತಾಸ್ತ್ರ ಪಡ್ಕೊಬಂದವನೇ, ನೀನು ಹಲ್ಸಿನ ಹಣ್ಣು ಹೊತ್ಕೊಂಡಿದ್ಯಲ್ಲ ತಿನ್ನೋಕೆ ಅಂತೇಳಿ ಹೇಳಿದ್ನಂತೆ. ಆಗ ಭೀಮಂಗೆ ಕೋಪ ಬಂದ್ಬಿಡ್ತಂತೆ. ಅವನ ಕೈಲಿ ಒಂದು ಗದೆ ಹಿಡ್ಕೊಂಡು ಓಡಾಡ್ತಾನಲ್ಲ, ಅದು ಎಷ್ಟು ಕೆಜಿ ಇತ್ತು ಗೊತ್ತಾ? 777 ಕೆಜಿ, 77 ಮಣ ಇತ್ತಂತದು. 770 ಕೆಜಿ ಇತ್ತಂತೆ. ಅದನ್ನು ತಿರುಗಿಸಿ ಮ್ಯಾಕೆಸ್ಬಿಟ್ಟು ಎದೆ ಕೊಟ್ಟು ನಿಂತ್ಕೊಂಡಂತೆ. ಭಗವಂತ ಈಶ್ವರ, ನೀನು ಬಂದು ನನಗೆ ವರ ಕೊಟ್ಟರೆ ಸರಿ, ಇಲ್ಲ ಅಂದರೆ ನಾನು ಆ ಗದೆಯಿಂದನೇ ಸತ್ತೋಯ್ತೀನಿ ಅಂದ್ಬಿಟ್ಟು ಎದೆ ಕೊಟ್ಟು ನಿಂತ್ಕೊಂಡಂತೆ ಬೀಸಿ ಮ್ಯಾಕೆಸ್ಬಿಟ್ಟು. ಆಗ ಈಶ್ವರ ಪ್ರತ್ಯಕ್ಷ ಆದನಂತೆ. ಪ್ರತ್ಯಕ್ಷ ಆಗ್ಬಿಟ್ಟು, ಏನು ಬೇಕು ನಿನಗೆ ವರ, ಯಾಕೆ ಹಿಂಗೆ ನನಗೆ ನನ್ನ ಅರ್ಜೆಂಟಾಗಿ ಬರೋಕೆ ಕೇಳಿದೆ ಅಂತ ಕೇಳ್ದಂತೆ. ಅಲ್ಲ, ನನ್ನ ತಮ್ಮ ತಪಸ್ಸು ಮಾಡಿ ಪಾಶುಪತಾಸ್ತ್ರ ಕೊಟ್ಟಿದ್ಯಾ, ನನಗೇನು ಕೊಟ್ಟಿಯ ವರ ಕೊಡು ಅಂತ ಕೇಳಿದ್ನಂತೆ. ಆಗ ಈಶ್ವರ ಏನು ವರ ಕೊಡ್ತಾನೆ ಗೊತ್ತಾ ಭೀಮಂಗೆ? ಒಂದು ಗಳಿಗೆ ಅಸಾಧ್ಯ ಶಕ್ತಿ, ಯಾರು ಅವನಿಂದ ಯಾರೂ ಸೋಲು ಗೆಲ್ಲೋಕ್ಕಾಗೋದಿಲ್ಲ, ಅಷ್ಟು ಶಕ್ತಿ ಕೊಟ್ಟನಂತೆ. ಒಂದು ಗಳಿಗೆ ಅಂದರೆ 20 ನಿಮಿಷನೋ 22 ನಿಮಿಷನೋ ಬರ್ತದೆ, ಅಷ್ಟು ವರ ಕೊಟ್ಟನಂತೆ ಈಶ್ವರ. ಹಂಗೆ ದೃಢ ನಿರ್ಧಾರ ಅನ್ನೋದಿದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು.